ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ನೋಡಿ ಫ್ರೆಂಡ್ಸ್, ಆ ಕೇಬಲ್ ವೈರ್ ಜಾಯಿಂಟು ಕಳ್ಕೊಂಡು ಒಳಗಡೆ ಹೊಂಟೋಗಿದೆ borewell ಒಳಗಡೆ. ಅದನ್ನು ಯಾವ ರೀತಿ ಎತ್ಕೊಂಡು ಜಾಯಿಂಟ್ ಹಾಕ್ಬೋದು ಅಂದ್ಬಿಟ್ಟು ನೋಡೋಣ ಬನ್ನಿ. ಆ ಕೇಬಲ್ ವೈರು ಬಸ್ಟಾಗಲ್ಲ ಒಳಗಡೆ ಹೋಗಿರೋದು, ಆ ಕೇಬಲ್ನೇ ಎಳ್ಕೊಂಡು ಒಳಗಡೆ ಹೋಗಿರೋದು. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂದರೆ, ನಾವು ಪ್ಲಾಸ್ಟಿಕ್ ಪೈಪ್ ಮೇಲೆ ಕಟ್ಟು ಕಟ್ಟುವಾಗ ಯಾವಾಗಲೂ ಅಷ್ಟೇ ದಾರದಿಂದನೂ ಕಟ್ಟಬೇಕು ಮತ್ತು ಟೇಪು ಹಾಕಬೇಕು. ಅವೆರಡೂ ಮಾಡಿದ್ರೇ ಬಿಗಿಯಾಗೆ ನಿಂತ್ಕೊಳ್ಳೋದು ಪೈಪ್ ಮೇಲೆ, ಇಲ್ಲ ಅಂದರೆ ನಿಂತ್ಕೊಳ್ಳಲ್ಲ. ನೋಡ್ಬೋದು ಇವಾಗ ಕೇಬಲ್ ಎಳೆದ್ರೆ ಎಷ್ಟು ದೂರ ಬರ್ಬೋದು ಅಂದ್ಬಿಟ್ಟು. ನೋಡಿ ಇವಾಗ ಎಳಿಸ್ತೀವಿ ನೋಡಿ, ಸುಮ್ಮನೆ ಎಳಿತಾ ಇದ್ದರೆ ಬರ್ತಾ ಇರುತ್ತೆ ಕೇಬಲ್ಲು. ನಾನು ಹೊಸ ಕೇಬಲ್ ಬೇರೆ ಅವ್ರ ಹತ್ರ ತರಿಸಿದ್ದೆ ಓನರ್ ಹತ್ರ, ಆದರೆ ಇದೇ ಕೇಬಲ್ ಸಾಕಾಗೋಗಿತ್ತು. ಒಂದು 150 ಅಡಿ ಫುಲ್ಲು ಎತ್ಬಿಟ್ಟು ಎಳೆದಾಗ ನೋಡಿ, ನಾವು ಕೇಬಲ್ ಎಳೆದ್ರೆ ಯಾವ ರೀತಿ ಒಳಗಡೆಯಿಂದ ಬರ್ತಾ ಇದೆ ಅಂದ್ಬಿಟ್ಟು. ಮೋಟ್ರು ನೋಡಿ ಎತ್ತುತ್ತಾ ಇದ್ದೀನಿ, ಆದರೆ ಕೇಬಲ್ ಅದ್ರ ಜೊತೆ ಬರ್ತಾ ಇದೆ. ನಾವು ಮೋಟ್ರ್ ಪಂಪ್ ಎತ್ತಾಗ ಕೇಬಲ್ ಜೊತೇಲಿ ಬರುತ್ತೆ ನೋಡಿ. ಎಕ್ಸ್ಟ್ರಾ ಕೇಬಲ್ ನೋಡಿ ಎಳಿತಾ ಇದ್ದರೆ ಯಾವ ರೀತಿ ಬರ್ತಾ ಇದೆ ಅಂದ್ಬಿಟ್ಟು, ಮೋಟ್ರ್ ಎತ್ತಿದ್ದೀರಾನೆ ಕೇಬಲ್ ಯಾವ ರೀತಿ ಬರ್ತಾ ಇದೆ ಅಂದ್ಬಿಟ್ಟು ನೋಡಿ. ಎತ್ತಿರೋದು ಸ್ವಲ್ಪ ಮೋಟ್ರನ್ನ ಪೈಪ್ನ ನೋಡಿ ಕೇಬಲ್ ಎಷ್ಟಿದೆ ಆಚೆ ಅಂದ್ಬಿಟ್ಟು. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಸಿಕ್ಕಿದ್ದು ಕೇಬಲ್ ವೈರು ನಮಗೆ ಬರೀ 10 ಅಡಿಯಿಂದ 15 ಅಡಿಗೆ ಕೇಬಲ್ ಸಿಕ್ತು. ಆದರೆ ಯಾಕೆ ಈ ರೀತಿ ಮೋಟ್ರನ್ನ ಇಷ್ಟೊಂದು ಎಳೆದಿದ್ದೀರಿ ಅಂತ ಕೇಳ್ಬೋದು. ಯಾಕಂದರೆ ಕೇಬಲ್ಲು ಒಳಗಡೆ ಎಳ್ಕೊಂಡೋಗಿದೆ ಅಲ್ವಾ, ಅದಕ್ಕೆ ನಾವು 150 ಅಡಿ ಮೋಟ್ರನ್ನ ಎತ್ಬಿಟ್ಟು ಕೆಳಗಡೆಯಿಂದ ಜಾಯಿಂಟ್ ಹಾಕೋ ಬಂದೋ. ಇವಾಗ ಕೇಬಲ್ಲು ಇವಾಗ ಒಳಗಡೆ ಎಳೆಯೋ ಚಾನ್ಸು ತುಂಬ ಕಮ್ಮಿ ಇರುತ್ತೆ. ಆ ರೀತಿ ಮಾಡ್ಕೋಬೇಕು. ಏನು 20 ಅಡಿ ಎತ್ಬಿಟ್ಟು ನಾವು ಕೇಬಲ್ನ ಜಾಯಿಂಟ್ ಹಾಕ್ಬಿಟ್ರೆ ಏನಕ್ಕೆ ಪ್ರಯೋಜನ, ಮತ್ತು ಕೇಬಲಲ್ಲೇ ಕಟ್ಬಿಟ್ರೆ ಏನು ಪ್ರಯೋಜನ ಆಗುತ್ತೆ? ಅದಕ್ಕೆ ಒಂದು 150 ಅಡಿ ಎತ್ಬಿಟ್ಟು ಆಮೇಲೆ ಒಳಗಡೆಯಿಂದ ಜಾಯಿಂಟ್ ಮಾಡ್ಕೊಂಡು ಜಾಯಿಂಟ್ ಮಾಡಿಕೊಂಡು ಬಂದು ಇವಾಗ ಕೇಬಲ್ ಒಳಗಡೆ ಎಳೆಯಲ್ಲ, ಆ ಪ್ರಾಬ್ಲಮ್ ಮತ್ತೆ ಬರಲ್ಲ. ಅದಕ್ಕೆ ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೋಟ್ರು ಇಳಿಸ್ಬಿಟ್ಟು ಕೆಳಗಡೆ ಆಮೇಲೂ ಮೋಟ್ರು ರನ್ ಮಾಡ್ತೀವಿ. ನೋಡ್ಬೋದು, ನಾವು ಹೊಸ ಕೇಬಲ್ ಬೇರೆ ಅವ್ರ ಹತ್ರ ತರಿಸಿದೋ, ಆದರೆ ಒಳಗಡೆ ಎಳ್ಕೊಂಡೋಗಿದ್ದು ಕೇಬಲ್ಲು ಎಷ್ಟೊಂದಿದೆ ನೋಡಿ. ಅದು ಎಕ್ಸ್ಟ್ರಾ ಬೇರೆ ಕೇಬಲ್ಲು ಜಾಯಿಂಟ್ ಬೇರೆ ಮಾಡವ್ರೆ, ಆದರೆ ಅದೇ ಕೇಬಲ್ಲು ನಮಗೆ ಆ ಜಾಯಿಂಟ್ ಹಾಕೋ ಅಷ್ಟು ಸಾಕಾಗಿದೆ. ಹಾಗಾದರೆ ನಾವು ಹೊಸ ಕೇಬಲ್ ತರಿಸಿರೋದು ನಮಗೆ ಇವಾಗ ಅವಶ್ಯಕತೆ ಇಲ್ಲ. ಅದೇ ಒಳಗಡೆಯಿಂದ ಎಳೆದಾಗಲೇ ಇದೇ ಸಾಕಾಗಿದೆ. ನೋಡ್ಬೋದು ಇಲ್ಲಿ ನೋಡಿ, ಇಲ್ಲಿ ಜಾಯಿಂಟ್ ಹಾಕೋಕೆ ರೆಡಿ ಮಾಡಿದ್ದೀನಿ. ಹೊಸ ಕೇಬಲ್ ಅಲ್ಲೇ ಇದೆ, ಎಲ್ಲಿದೆಯೋ ಅಲ್ಲೇ ಇದೆ. ಒಳಗಡೆ ಕೇಬಲ್ ಫುಲ್ ಎಳ್ಕೊಂಡೋಗಿತ್ತಲ್ಲ, ಅದನ್ನು ಎಳೆದು ಬಿಗಿಯಾಗಿ ಕಟ್ಟಿದ ಮೇಲೆ ಇವಾಗ ಕೇಬಲ್ಲು ಸಾಲ್ಟೇಜ್ ಬರಲಿಲ್ಲ, ಕರೆಕ್ಟಾಗಿ ಆಯಿತು. ನೋಡ್ಬೋದು ಇವಾಗ ಮೇಲ್ಗಡೆ ಫುಲ್ ಫಿಟ್ ಮಾಡಿಬಿಟ್ಟು ಮೋಟ್ರನ್ನ ರನ್ ಮಾಡೋಣ ಬನ್ನಿ. ನೋಡಿ ನೀರು ಯಾವ ರೀತಿ ಹೊಡಿತಾ ಇದೆ ಅಂದ್ಬಿಟ್ಟು. 3 HP motor ಇದು, 900 ಅಡಿ ಬಿಟ್ಟಿರೋದು, ಅದಕ್ಕೆ ಇಷ್ಟು ಸ್ವಲ್ಪ ನೀರು ಬರ್ತಾ ಇರೋದು.